ಹಲೋ ಅಲೋ ಯಾರು ಹೇಳಿ ನಮಸ್ಕಾರ ಮೋನವರೇ ನಾ ದೇವರಾಜ ಕೊಟ್ರು ಮಾತಾಡ್ತಾ ಇದೀನಿ ಲಾಯೇಶ್ವರಿ ಹೇಳಿ ಸರ್ ಹ್ಞೂ ಚೆನ್ನಾಗಿದೀರಾ ಏ ಏನೋ ಇದ್ದೀವಿ ಸರ್ ಅಯ್ಯೋ ಹಾಂ ನೋಡಿ ಈಗ ನಾನು ಏನಕ್ಕೆ ಫೋನ್ ಮಾಡ್ರಿ ಅಂತ ಅಂದ್ರ ಪಪ್ಪ ನೀವು ಆತರ ಥರ ನೊಂದಿದ್ದೀರಾ ಅಯ್ಯೋ ನಮ್ಮ ಕತೆ ಬೇಡ ಬಿಡಿ ನಮ್ಮದು ನಾವೆಲ್ಲ ನಾರ್ಸ ಅಂಬಿಟ್ಟಿದ್ದೀವಿ ಅಲ್ಲ ನೌಕರರು ನಿಮಗೆ ಮಾಡೋದಲ್ದೆ ನಮ್ಮನ್ನು ಕೂಡ ಅನಿಡ್ರಾಪ್ ಮಾಡಕ್ಕೆ ಮಾತಾಳೆ ಅಂತ ಅಂದ್ರೆ ಅವ್ರ ಜೀಟಿ ಕೆಟ್ಕೊಂಡು ಹ್ಞೂ ಸರ್ ನಿಮಗೆ ಮಾಡೋದಲ್ದೆ ನಮ್ಮ ನಮ್ಮ ಮೇಲೆ ಅನಿ ಟ್ರಾಪ್ ಮಾಡಕ್ಕೆ ಮಾತಾಳೆ ಅಂತ ಅಂದರೆ ಯಾರು ಅವಳೆ ಜ್ಯೋತಿ ನಿಮ್ಮ ನಿಮ್ಮ ಮಿಸ್ಸಸ್ಸು ಹೋದ್ಮೇಲೆ ನಮಗೆ ಏ ಡೈವರ್ಪ್ ಆಗಿಲ್ಲ ನೀನು ನಾವು ಸರ್ ನಾವು ಅವ್ರಾಗ ಅವ್ರು ಮ್ಯಾನೇಜ್ನ ನಮ್ಮನ್ನೇ ಆಚೆ ಆಯ್ತು ನಾವು ಬಂದಾಗಲೇ ಆಯ್ತು ಅಲ್ಲ ನಿಮ್ದು ನಿಮ್ದು ಆಸ್ತಿಯನ್ನ ಮಾಡ್ಕೊಂಡ್ ದುಡ್ಡು ಅವ್ಳಂದ್ರೆ ಹೋಗ್ತಾ ಇಲ್ಲ ಎಲ್ಲ ಎಲ್ಲಾ ಅವ್ರು ಮಾಡ್ಕೊಂಡ್ರು ಅಲ್ಲಿ ಇದ್ರಲ್ಲಿ ಆಸ್ತನಲ್ಲಿ ನನ್ನ ಹೆಸರು ಅಂತ ಮಾಡ್ಕೊಂಡಿದ್ದು ಆಯ್ ಮಾಡ ಎಲ್ಲಾ ಇದಾಗೋಯ್ತು ಏನ್ ಮಾಡೋದು ನಮ್ ತಾಯಿ ನಮ್ಮತ್ರ ಅಂತ ಏನಿಲ್ಲ ನಮ್ಮ ಹತ್ರ ಅಂತ ಏನಂದ್ ಏನ್ ಇಲ್ಲದ್ ಬೇಕ ನಾ ದುಡ್ಡು ತಿನ್ನದೇ ನಮ್ ಕಷ್ಟ ಆಗೋಗ ಇಲ್ಲಿ ಹಂಗಿ ಇಟ್ಟಿದ್ದು ಅಲ್ಲಿ ಬಟ್ಟೆನೇ ಬರೋಲ್ಲ ನಾನು ಇಲ್ಲ ಎಲ್ಲೆಲ್ಲೆಲ್ಲ ಕಟಿಂದ ಬಿಟ್ಟೇ ಬೆಸ್ಟಂದು ಕರ್ಕೊಂಡು ನಾನು ಎಲ್ಲ ಬಾಡಿಗೆ ಕಟ್ಕೊಂಡು ನನ್ನ ಜೀವನವೇ ಮಾಡ್ಕೊಳ್ತಾ ಇದ್ದೀನಿ ಸರಣ ಆ ಸೈಟ್ ನಿಮ್ದಲ್ಲವಾ ಇದು ಸ್ವಂತ ಸಂಪಾದನೆ ಮಾಡಿ ಸೈಟ್ ಅಲ್ವಾ ಅದು ಯಾವುದು ಅದು ಹಾಸನದಲ್ಲಿದ್ದಿದ್ದು ಅದು ನಮ್ಮ ತಂದೆಯವರು ದುಡಿದಿದ್ದು ಬೆಂಗಳೂರಲ್ಲಿ ಹಾಂ ನಮ್ದು ಹಳೆ ಮನೆ ಇತ್ತು ಹಾಂ ಅಲ್ಲೂ ನನ್ನ ತಮ್ಮ ಬ್ಲಾಕ್ ಮೇಲೆ ಮಾಡಿ ಅವ್ನು ಮಾರಿ ಅವ್ನು ಅಲ್ಲಿ ತಗೊಂಡ ನಮಗೆ ಅಲ್ಲಿ ಹೊಸೋಡಲ್ಲಿ ಕೊಡಿಸ್ತಾ ಏನ್ ಎಂಟಿ ಅಲ್ವಾ ಇವ್ರ ನಂಬೋದು ಎಂಟಿ ನಂಬರ್ ಒಳ್ಳೇದಲ್ವಾ ಎಂಟಿಗೆ ಕೈ ಬಿಟ್ಟಿದ್ದೆ ನೀನೆ ಮಾಡೋ ವ್ಯವಹಾರ ನಮ್ಗೂ ಒಂದ್ ಬಾಡಿಗೆ ಬರೋದು ಒಂದ್ ನಲ್ವತ್ತು ಸಾವಿರ ಬಾಡಿಗೆ ಇತ್ತ ಹೂ ಸರ್ ಒಳ್ಳೆ ಬಾಡಿಗೆ ಬರ್ತಾ ಇತ್ತು ಆಮೇಲೆ ನನ್ಗೆ ಅಮ್ಮ ಎಲ್ಲ ಆಯಮ್ಮನೇ ಸ್ವಲ್ಪ ಸ್ವಲ್ಪ ಎಲ್ಲ ಓಡಾಡ್ಕೊಂಡೆಲ್ಲ ಮಾಡುದು ಇವು ನೆನ ಸಿ ಹಾಕೊಂಡ್ ಗೊತ್ತಿಲ್ಲ ಯು ಟಿ ಯಾ ಕಂಡು ಒಂದೊಂದಕ್ಕಿಂತ ನನಗೆ ಗೊತ್ತಾಯ್ತು ಅಷ್ಟೇನೆ ಓಹ್ ಆಮೇಲೆ ಏನು ಮಾಡೋದು ಅಲ್ಲ ರೀ ಗಂಡ ನೀವು ಇದ್ದರೂ ಕೂಡ ಧೈರ್ಯಗಳ ಜೊತೆ ಹೋಗ್ತಾಳಲ್ಲ ಯಾವುದೇ ಇದ್ದಲ್ಲ ಓಕೆ ಓ ನಾವು ಎಲ್ಲ ಬಿಡಿಸಿ ಬಿಡ್ಸಿ ಬಿಡಿಸಿ ಸಾಕಾಯಿತು ನನಗೂ ಹಾಂ ಒತ್ತಿ ಒಂದು ಕೆಲ್ಸ ನಾನು ಬಿಡಿಸಿ ಎಲ್ಲರೂ ಕೊಟ್ಟೆ ಆಮೇಲೆ ನಾನು ತೈಲಿ ಟೈವಿಟ್ ಟಿ ಟಿವಿ ಟ್ವೆಲ್ ಕನ್ನಡ ಇದು ಕನ್ನಡಿಗರ ಧ್ವನಿ